ಈ ಟ್ರೋಲು ಅನ್ನೋದು ಮತ್ತೆ ಏನೋ ಕಿಂಡಲ್ ಮಾಡೋದು ಅನ್ನೋದು ಸೊ ಅವ್ರು ಹೊಟ್ಟೆ ತುಂಬಿಸ್ಕೊಳಕ್ ಮಾಡ್ತಾರೆ ಪಾಪ ಅದನ್ನ ಯಾಕೆ ನಾವು ಕಿಂಡಲ್ ಮಾಡ್ಬೇಕು ಮಗ ಈಗ ನಾವು ಹಂಗೇನಾದ್ರೂ ನಮ್ಮನ್ನು ಟ್ರೋಲ್ ಮಾಡಿದೆ ಇಲ್ಲ ನಾವು ಟ್ರೋಲ್ ಆಗ್ತಾ ಇದೀವಿ ಅಂದಿದ್ರೆ ಅಲ್ಲೆಲ್ಲರ ಗದ್ದೆ ಗದ್ದೆ ಉತ್ಕೊಂಡು ಮನೆಗೆ ಒಳಗಡೆ ಇಟ್ಕೊಂಡು ಆರಾಮಾಗಿ ಸುಮ್ಮನೆ ಎತ್ಕೊಂಡು ಸುಮ್ಮನೆ ಹೋಗಿ ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಹೋಗ್ಬೇಕು ನಾವು ಇರೋ ಜಾಗ ಆ ಥರದ್ದು ನಾವು ಬಂದಿರೋ ಪಬ್ಲಿಕ್ ಆ ಥರದ್ದು ಹಂಗನ್ಬಿಟ್ಟು ನಾವು ಅವ್ರಿಗೆ ಯಾಕೆ ಬೈಬೇಕು ಅವನು ಅದರಿಂದ ಒಂದು ನಾಲ್ಕು ಕಾಸು ಮಾಡ್ತಾನೆ ಅವನು ಹೊಟ್ಟೆ ತುಂಬುತ್ತೆ ಅಂದರೆ ಸೊ ಒಳ್ಳೇದಾಗ್ಲಿ ಪಾಪ ಅವ್ನಿಗೆ ಅಲ್ವಾ ನಾವು ಯಾಕೆ ಇದು ಮಾಡ್ಬೇಕು ಬಟ್ ಕೆಡ್ದಾಗ ಮಾಡಬೇಡಿ ಅಂತಷ್ಟೇ ಕೆಡ್ದಾಗ ಮಾಡಬೇಡಿ ಹೆಣ್ಮಕ್ಳ ಬಗ್ಗೆ ಕೆಡ್ದಾಗೆ ಬೈಬೇಡಿ ಹೆಣ್ಮಕ್ಳನ್ನ ಕೆಡ್ದಾಗ ಹೀಯಾಳಿಸ್ಬೇಡಿ ಸೊ ಅದ್ರ ಬಗ್ಗೆ ನನಗೆ ಇದಿದೆ ಆಕ್ಷೇಪಿದೆ ಬಿಟ್ಟರೆ ಮಿಕ್ಕಿದೆಲ್ಲ ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಆಮೇಲೆ ಇನ್ನೊಬ್ಬರ ಬಗ್ಗೆ ಆಮೇಲೆ ಬೇರೆ ಬೇರೆ ಪೊಲಿಟಿಕ್ಸ್ಗಳ ಬಗ್ಗೆ ಮಾಡ್ತಾರೆ ಅಂಥವೆಲ್ಲ ಮಾಡ್ಕೋಬೋದು ಅವರು ಆಗಿ ವ್ಯಕ್ತಿಗಳ ವ್ಯಕ್ತಿತ್ವ ವ್ಯಕ್ತಿ ವ್ಯಕ್ತಿಗಳು ಅದ್ರ ಬಗ್ಗೆ ಮಾಡೋದು ಬೇಡ ಅಂತ ನನ್ನ ಒಂದು ಕಳಕಳಿಯ ಮನವಿ ಅದು ಎಕ್ಸ್ಪೆಶಲಿ ಹೆಣ್ಮಕ್ಳ ಬಗ್ಗೆ ಗಂಡು ಮಕ್ಳ ಬಗ್ಗೆ ಮಾಡಿದ್ರೆ ಹೆಂಗೆ ಗೊತ್ತಾ ಮಗ ಹ್ಞೂ ಅನ್ಕೊಂಡು ಹೂ ಅನ್ಕೊಂಡು ಸುಮ್ಮನೆ ನಿಂಕ ಹೊಡ್ಕೊಂಡು ಹೊಂಡೋಗ್ತಾರೆ ಆ ಹುಡುಗರು ಅಂತ ಹೆಣ್ಮಕ್ಳ ಬಗ್ಗೆ ಮಾಡಬಾರ್ದು ತಪ್ಪೋದು ಹೆಣ್ಮಕ್ಳಿಗೆ ಮಾಡ್ಬಾರ್ದು ಸೊ ದಟ್ಸ್ ಹಾಡು ಹಾಡ್ಬೋದು ಅಷ್ಟೇ ಹಾಡು ಹಾಡಲ್ಲಿ ಹೇಳ್ಬೋದು ಹಾಡ್ಬೋದು ಆಡಿ ತೊಂದರೆ ಇಲ್ಲ ಈಗ ಹಂಸಲೆಕೆ ಸರ್ ಎಂತ ಎಂತ ಬಾರ್ ಎಂತ ಹೆಂಗೇಂ ಸರ್ ಹಂಸಲೆಕ ಸರ್ಗಿಂತ ಏನಿಲ್ಲ ಅವ್ರ ಮುಂದೆ ಹಲೋ ಮಗ ಹೇಗಿದೆ